BS Yediyurappa ಮತ್ತು ವಿಜಯೇಂದ್ರ ವಿರುದ್ಧ ಮತ್ತೊಮ್ಮೆ ಪರೋಕ್ಷವಾಗಿ ಯತ್ನಾಳ್ ಕಿಡಿಕಾರಿದ್ದಾರೆ. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಪರೋಕ್ಷ ಕಿಡಿ. ನಮ್ಮ ಹೋರಾಟಕ್ಕೆ ಅವ್ವ ಅಪ್ಪ ಇಲ್ಲ ಎಂದು ಟೀಕಿಸಿದ್ರು. ನಾವು ನಮ್ಮ ಅವ್ವ ಅಪ್ಪನಿಗೆ ಮಾತ್ರ ತಂದೆ ತಾಯಿ ಅನ್ನೋದು. ಬೀದರ್ನಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪರೋಕ್ಷವಾಗಿ ತಿವಿದಿದ್ದಾರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ. ದಿನ ಒಂದು ಪಾರ್ಟಿಗೆ ಹೋದಾಗ ಅಪ್ಪಾಜಿ ಅನ್ನೋದಿಲ್ಲ, ಯಾರಿಗೂ ಕಾಲಿಗೆ ಬೀಳೋ ಮಕ್ಕಳು ಕೂಡ ನಾವಲ್ಲ, ಮೋದಿಯವರೇ ಕಾಲಿಗೆ ಬೀಳಬೇಡಿ ಎಂದು ಹೇಳಿದ್ದಾರೆ.
ನೋಡ್ರಿ, ಇವತ್ತು ನಾವು ಯಾರನ್ನೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಆದಾಗ ಆಗೈತಿ, ಬೊಮ್ಮಾಯಿ ಅವರು ಇದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗ್ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರ್ಬೇಕು ಅನ್ನುವಂತ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದೋ ಮುಲಾಜ್ನಾಗ ಅದನ್ನ ಸಮರ್ಥನೆ ಮಾಡಿಲ್ಲ, ಅವ್ರು ಹಂಗಾಯ್ತು ಹಿಂಗಾಯ್ತು ಕತ್ತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರೆ ನಮ್ಗೆ ಯತ್ನಾಳ್ ಅವ್ರ ಟೀಮ್ ಬಂದೈತಿ ಇವತ್ತು, ಅದಕ್ಕೇನು ಅವ್ವ ಅಪ್ಪ ಇಲ್ಲ ಅಂತಾರೆ ಯಾರು ಅಂತಂದ್ರು. ನಾವೆಲ್ಲ ಇಲ್ಲಿ ಏನ್ ಕೂತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗಟ್ಟೆ ಅಪ್ಪ ಅವ್ವ. ದಿನ ಒಂದ್ ಪಾರ್ಟಿಗೆ ಹೋದ್ಕೊಳ್ಳಿ ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ, ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ಮ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ ನಮಗ, ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ್ಯಾರ. ಹಿಂದೆ ನಾವೆಲ್ಲ ವಾಜಪೇಯಿ ಆದವರ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತಿತ್ತು. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ.